ಮೂರನೆಯವ ಅರ್ಜುನ, ಅಣ್ಣ ಏನು ಹೇಳುತ್ತಾನೋ ಅದೇ ನನ್ನ ಅಭಿಪ್ರಾಯ ಕೃಷ್ಣ. ಇನ್ನು ಕೊನೆಯದ್ದು ನೀನು ಹೇಗೆ ಹೇಳುತ್ತೀಯೋ ಹಾಗೆ. ನಕುಲನಿಗೆ ಕೇಳ್ತಾನೆ. ನಕುಲ ಹೇಳೋದೇನು ಗೊತ್ತಾ? ಅಣ್ಣ, ಯುಧಿಷ್ಠಿರ ಏನು ಹೇಳಿದ ನೋಡಿ ಕೃಷ್ಣ, ನನಗೆ ಅದೇ ಸಮ್ಮತಿ, ಯುದ್ಧ ಬೇಡ. ನಕುಲನಿಗೆ ಯಾಕೆ ರೀಸನ್ ಕೇಳ್ತಾನೆ, ಯಾಕೆ ಯುದ್ಧ ಬೇಡ ಅಂತೆ? ನಕುಲ ಹೇಳ್ತಾನೆ, 13 ವರ್ಷ ಕಳೆದು ಹೋಯಿತು, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಿ ನಾನು ಎಷ್ಟು ಬದಲಾಗಿದ್ದೇನೆ ಅಂದರೆ ನನಗೆ ಒಂದು ಒಳಗೆ ಸಂಪೂರ್ಣ ಭರವಸೆ, ದುರ್ಯೋಧನ ಪರಿವರ್ತಿತನಾಗಿರಬಹುದು, ಅವಕಾಶ ಕೊಡೋಣ. ಒಬ್ಬನೇ ಹೇಳೋದು, ಯುದ್ಧ ಆಗಲೇಬೇಕು, ಶಪಥದಂತೆ ನಾವು ದುಶ್ಯಾಸನನನ್ನ, ದುರ್ಯೋಧನನನ್ನ, ಕರ್ಣನನ್ನು ವಧೆ ಮಾಡಿಯೇ ತೀರಬೇಕು. ದ್ರೌಪದಿಗಾದ ಅನ್ಯಾಯ ಅದು ಸಲ್ಲತಕ್ಕದ್ದಲ್ಲ, ನಾವು ಅದಕ್ಕೆ ಸಲ್ಲಬೇಕಾದ ಏನು ಪ್ರತಿಕ್ರಿಯೆ ಇದೆ ಮಾಡಿಯೇ ತೋರಬೇಕು ಅನ್ನೋನು ಒಬ್ಬನೇ. ಈಗ ನಿಮ್ಮ ಪ್ರಕಾರ ಯುಧಿಷ್ಠಿರ, ಅರ್ಜುನ, ಭೀಮ, ನಕುಲರು ದೇಶದ್ರೋಹಿಗಳ? ದೇಶ ಪ್ರೇಮಕ್ಕೆ ಶಾಂತಿಯ ಮಾರ್ಗ ಕೂಡ ಒಂದು ಅನ್ನುವುದನ್ನು ನಂಬುವವರು ಯಾವ ಕಾಲಕ್ಕೂ ಇರ್ತಾರೆ.